ಬೀದರ್ ತಾಲೂಕಿನ ಮರ್ಕಲ್ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ ಗಾಂಧಿ ಗ್ರಾಮ ಪ್ರಶಸ್ತಿಗೆ ನೂರ ಐವತ್ತೆರಡು ಅಂಕಗಳೊಂದಿಗೆ ಪ್ರಥಮ ಸ್ಥಾನದಲ್ಲಿದ್ದರೂ ಕಡಿಮೆ ಅಂಕ ಪಡೆದ ಗ್ರಾಮ ಪಂಚಾಯಿತಿಯನ್ನು ಆಯ್ಕೆ ಮಾಡಲಾಗಿದೆ ಅಂತ ಆರೋಪಿಸಲಾಗಿದೆ. ಈ ತಾರತಮ್ಯ ನೀತಿಯನ್ನು ಖಂಡಿಸಿ ಜನವರಿ ಹತ್ತೊಂಬತ್ತರಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಕಚೇರಿ ಎದುರು ಮರ್ಕಲ್ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ನಾಳೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ ಅಂತ ಮಾಧ್ಯಮದ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮರ್ಕಲ್ ಗ್ರಾಮಸ್ಥರು. ಮರ್ಕಲ್ ಗ್ರಾಮ ಪಂಚಾಯಿತಿ ಸದಸ್ಯರಾದ ಖಲೀಲ್ ಮಿಯ್ಯಾ ಗುತ್ತೇದಾರ್ ಅವರು.
ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ ವರ್ಷಕ್ಕೆ ಒಂದ್ಸಲನು ಗ್ರಾಮ ಪಂಚಾಯತ್ ಯಾವ ಪಂಚಾಯತ್ ಒಳ್ಳೆ ರೀತಿ ಕೆಲಸ ಮಾಡಿದೆ ಅಂಥ ಪಂಚಾಯತ್ಗಳಿಗೆ ಗಾಂಧಿಗ್ರಾಮ್ ಪುರಸ್ಕಾರನು ಆಯ್ಕೆ ಮಾಡ್ತಾರೆ. ಆಯ್ಕೆ ಮಾಡೋದಲ್ಲಿ ನಮ್ಮ ಪಂಚಾಯತು ಕೂಡ ಒಂದಿತ್ತು. ನಮ್ಮ ಪಂಚಾಯತು ಹಾಗೂ ಮನ್ನಳ್ಳಿ ಪಂಚಾಯತು ಹಾಗೂ ಬರೂರು ಪಂಚಾಯತು, ಆ ಮೂರು ಪಂಚಾಯತ್ನಲ್ಲಿ ಅಂದ್ರೆ ಆನ್ಲೈನಲ್ಲಿ ಏನು ಅವ್ರು ಕೇಳಿದರು. ಅದರಲ್ಲಿ ನಾವು ಒಂದೂರ ಐವತ್ತೆರಡು ಅಂಕೆ ತೊಗೊಂಡಿದ್ದೆ ನಮ್ಮ ಪಂಚಾಯತು. ಹಾಗೂ ಬೇರೆ ಪಂಚಾಯತು ಮರೂರು ಪಂಚಾಯತು ಒಂದೂರ ನಲವತ್ತೆರಡು ತೊಗೊಂಡಿದೆ, ಮನಹಳ್ಳಿ ಪಂಚಾಯತು ಒಂದೂರ ಇಪ್ಪತ್ತೆರಡು ತೊಗೊಂಡಿದೆ. ಅದು ತಗೊಂಡ್ರು ನಮ್ಮ ಪಂಚಾಯತ್ ಎಲ್ಲೆಲ್ಲಿ ಫಸ್ಟ್ ಇದೆ. ಆದರೂ ಕೆಲವು ಅಧಿಕಾರಿಗಳು ನೇಮಕ ಮಾಡಿದರು ಮತ್ತೊಂದು ಸಲ ಇದು ಮಾಡಲಿಕ್ಕೆ, ಇನ್ಸ್ಪೆಕ್ಷನ್ ಮಾಡಲಿಕ್ಕೆ. ಬಸವ ಕಲ್ಯಾಣಿಯೋ ತಾಲೂಕು ಪಂಚಾಯತಿ ಏನಾದರೂ ನಮ್ಮ ಪಂಚಾಯತ್ಗೆ ವಿಸಿಟ್ ಮಾಡಿದರು. ವಿಸಿಟ್ ಮಾಡೋ ರಾತ್ರಿ ಎಂಟು ಗಂಟೆಗೆ ಬಂದರು ಅವರು ಪರಿಶೀಲನೆ ಮಾಡಲಿಕ್ಕೆ. ಏನೂ ಪರಿಶೀಲನೆ ಮಾಡೋದೇನಂದ್ರೆ ಹೋಗಿ ತಡ ತುಡಿಯಲ್ಲಿ ಅಂದರು ಬರೋ ಪಂಚಾಯತ್ಗೆ ಏನಂದ್ರೆ ಅದು ಅದಕ್ಕೆ ಮಾರ್ಕ್ ಹೆಚ್ಚಿಗೆ ಮಾರ್ಕ್ ಹೆಚ್ಚಿ ಕೊಟ್ಟು ಆ ಪಂಚಾಯತನು ಅದಕ್ಕೆ ಅಭಿ ಇದಕ್ಕೆ ಜಿಲ್ಲಾ ಪಂಚಾಯತ್ಗೆ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಸಲ್ಲಿಸಿದ ನಂತರ ನಮ್ಗೆ ಗೊತ್ತಾಯ್ತು ಹಿಂಗೆ ಮಾಡಿದ್ದಾರೆ ಅಂತಂದ್ರೆ ಮೇಲೆ ನಾನು ಮೂರನೇ ತಾರೀಕು ಏನಾದರೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಮನವಿ ಸಲ್ಲಿಸಿದ್ದೇನೆ. ನೋಡಿ ಸರ್, ಅದು ಸರ್ವೆ ಬರಾಬರಾಗಿಲ್ಲ ಮತ್ತು ರಾತ್ರಿ ಎಂಟು ಗಂಟೆಗೆ ಬಂದಾರ ಮತ್ತು ಪರಿಶೀಲನೆ ಏನು ಮಾಡಿಲ್ಲ, ಹಾಗೆ ಬಂದಾರ. ರೀಪರಿಶೀಲನೆ ಮಾಡಿ ಪರಿಶೀಲನೆ ಆದ ನಂತರ ನೀವು ಆಯ್ಕೆ ಪಟ್ಟಿ ಇದು ಮಾಡಿರಿ ಅಂತ ಹೇಳಿದೆ. ಆದರೂ ಕೂಡ ಜಿಲ್ಲಾ ಪಂಚಾಯತ್ ಸಿ ಒ ಸರು ಅದಕ್ಕೆ ನಮಗೆ ಏನೂ ಸ್ಪಂದನೆ ಮಾಡಿಲ್ಲ. ಆದ ನಂತರ ನಾನು ಮತ್ತೊಂದು ಅರ್ಜಿ ಸಲ್ಲಿಸಿದ್ದೇನೆ. ನೋಡಿ ಸರ್, ಅದು ಆಗಲ್ಲ ಅಂದ್ರೆ ನಾನು ದಿನಾಂಕ ಹತ್ತೊಂಬತ್ತಕ್ಕೆ ಏನಾದರೂ ಜಿಲ್ಲಾ ಪಂಚಾಯತ್ ಎದುರು ಸತ್ಯಾಗ್ರಹ ಇದು ಧರಣ ಮಾಡ್ತೇನೆ ಅಂತ ನಾನು ಇವಾಗಲೇ ಅರ್ಜಿ ಸಲ್ಲಿಸಿದ್ದೇನೆ. ಮತ್ತು ನಾಳೆ ಕೂಡ ನಾನು ಜಿಲ್ಲಾ ಪಂಚಾಯತ್ ಧರಣ ಮಾಡ್ತಾ ಇದ್ದೇನೆ. ಯಾಕಂದರೆ ಯಾವ ಪಂಚಾಯತ್ ಅಭಿವೃದ್ಧಿ ಆಗಿದೆ ಅಂಥ ಪಂಚಾಯತ್ಗಳು ಬಿಟ್ಟು ಬೇರೆ ಪಂಚಾಯತ್ ಯಾವ ಕೆಲಸ ಮಾಡಿಲ್ಲ ಅಂಥ ಪಂಚಾಯತ್ಗಳನ್ನು ಇವರು ಆಯ್ಕೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಏನಾದರೂ ನಮ್ಮ ಪಂಚಾಯತ್ ಮೂರು ಸಲ ಏನಾದರೂ ಆಯ್ಕೆಯಲ್ಲಿ ಇತ್ತು, ಆದರೂ ಕೂಡ ಕಡೆಗಣಿಸಲಾಗಿದೆ. ಅದರ ಸಲುವಾಗಿ ಏನಾದರೂ ನಾನು ಮುಂದೆ ದಿನಾಂಕ ನಾಳೆ ಜಿಲ್ಲಾ ಪಂಚಾಯತ್ ಮುಂದೆ ಧರಣ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಇದು ರಾಜ್ಯ ಮಟ್ಟದಲ್ಲಿ ಸಮಿತಿ ರಚನೆ ಮಾಡಿ ಇದಕ್ಕೆ ಪರಿಶೀಲನೆ ಆಗಬೇಕು. ಇಲ್ಲಾಂದರೆ ಈ ಹೋರಾಟ ಅನ್ನೋದನ್ನು ನಾನು ಸತತವಾಗಿ ಮುಂದುವರಿಸ್ತಾ ಅಂತ ಇವಾಗ ನಾನು ಜಿಲ್ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮನವಿ ಸಲ್ಲಿಸಲಿದ್ದೇನೆ. ನಾಳೆ ಜಿಲ್ಲಾ ಪಂಚಾಯತ್ ಕಾರ್ಯಾಲಯ ಮುಂದೆ ನಾನು ಧರಣ ಮಾಡ್ತಾ ಇದ್ದೇನೆ.
Bureau report, S S V news, Bidar.